ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹಾಯ್, ಏನು ಮಾಡತ್ತೀರಿ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಿ? ನಿಮ್ಮ ಪ್ರೀತಿ ಸಪೋರ್ಟಿಂದ ನಾವು ಆರಾಮದೀವಿ ನೋಡ್ರಿ. ನಮ್ಮ ಊರಿಗೆ ಬಂದ್ಬಿಟ್ಟಿವಿ ನಾವು, <laughs> ಅಂದರೆ ಬಿಜಾಪುರಕ್ಕೆ ಬಂದೀವಿ. ಸೂಟಿ ಎಲ್ಲ ಮುಗಿಸ್ಕೊಂಡು ಅದು ಬಂದ ನಂತರ ಮತ್ತು ಹೋಗಾಗ ಸಂತೆ ಎಲ್ಲ ಖಾಲಿಯಾಗಿತ್ತು, ಏನೂ ಇದ್ದಿದ್ದಿಲ್ಲ ಅಷ್ಟೊಂದು ಸಂತೆ. ಅದಕ್ಕೋಸ್ಕರ ಸಂತಿಗೆ ಬಂದ ತಕ್ಷಣ ಎಲ್ಲ ಮನೆ ಕೆಲಸ, ಮನೆ ಧೂಳಾಗಿರ್ತದೆ ಗೊತ್ತದಲ್ಲ, ಊರು ಬಿಟ್ಟು ಹೋದ್ಮೇಲೆ ಮನೆ ಅಂತೂ ಮನೆ ಬಿಟ್ಟು ಹೋದ್ಮೇಲೆಲ್ಲ ಧೂಳಾಗಿತ್ತು. ಅದನ್ನೆಲ್ಲ ಬಂದೆಲ್ಲ ಕ್ಲೀನ್ ಮಾಡೋದು, ಬಟ್ಟೆ ಗಿಟ್ಟೆ ಎಲ್ಲ ತೊಳ್ಕೊಳ್ಳೋದು, ಮನೆ ಸ್ವಚ್ಛ ಮಾಡೋದು, ಜಾಡಿ ಹೊಡ್ಕೊಳ್ಳೋದು ಎಲ್ಲ ಆಯಿತು. ಅದನ್ನೆಲ್ಲ ಕೆಲಸ ಮುಗಿಸಿ ಮತ್ತು ಈಗ ಸಂತೆ ತರಬೇಕಲ್ಲ, ಖಾಲಿ ಹೋಗಾಗ ಖಾಲಿ ಆಗಿತ್ತು, ಅದಕ್ಕೆ ಹೋಗಬೇಕು. ನಾನು ನಮ್ಮ ಯಜಮಾನ್ರು, ಅವ್ರದ್ದು ನೈಟ್ ಡ್ಯೂಟಿ ಇತ್ತು ರೀ, ಮುಗಿಸ್ಕೊಂಬಂದಿದ್ರು. ನಾನು, ನಮ್ಮ ಯಜಮಾನ್ರು, ನನ್ನ ಮಗಳು. ಮಗಳದಂತೂ ಸೂಟಿ ಆಗೈತಿ, ಮಗ ಕಾಲೇಜ್ಗೆ ಹೋಗಿದ್ದಾನೆ. ಹೋಗ್ಬೇಕಂತಂದು ಈಗ ಫ್ರೆಶ್ ಆಗಿ ರೆಡಿ ಆಗಿದ್ದು ನೋಡಿ, ಜಳಕ ಗಿಳಕ ಮಾಡಿಸಿ ಎಲ್ಲ ಸ್ವಚ್ಛ ಮಾಡಿ ಜಳಕ ಗಿಳಕ ಮಾಡಿ. ನಮ್ಮ ಯಜಮಾನ್ರು ಏನೇನು ಖಾಲಿ ಆಗಿದೆ ನೋಡ್ಲಾಕತ್ತಾರಲ್ಲ, ಅದ್ರದ್ದು ಬರ್ರಿ, ಏನೇನು ಅವ್ರಿಗೆ ಏನೇನು ಖಾಲಿ ಆಗೈತಿ ಅದನ್ನೆಲ್ಲ ನೋಡ್ಲಾಕತ್ತಾರಲ್ಲ, ಅದನ್ನು ಏನೇನು ಅದಾವು ಏನೇನಿಲ್ಲ ನೋಡೋನು ಬರ್ರಿ, ಅಲ್ಲಿಂದ ಸ್ಟಾರ್ಟ್ ಮಾಡೋನು.
ಜಾನ್ಸನ್ ಬೇಬಿ ಸೋಪ್ ಐತೆ.
ಹಾಂ ಹಾಂ.
ಆಮೇಲೆ ಟೂತ್ ಪೇಸ್ಟ್ ಅದ.
ಹಾಂ ಹಾಂ.
ಕೊಬ್ಬರಿ ಎಣ್ಣೆ ಅದ.
ಹಾಂ.
ಮತ್ತು ಎರಡು ಸಂತೂರ್ ಸೋಪ, ಇದೊಂದು ಮೈಸೂರು ಸ್ಯಾಂಡಲ್ ಪಜ್ಜು.
ಒಟ್ಟ ಇವನಟ್ ಬಿಟ್ಟ ಎಲ್ಲ ತರ್ಬೇಕು.
ಹಾರ್ಪಿಕ, ಪಿನಾಲ್ ಇಷ್ಟು ಅದಾವ.
ಇಟ್ಬಿಟ್ಟು ಎಲ್ಲ ತರ್ಬೇಕು.
ಇಟ್ಬಿಟ್ಟು ಎಲ್ಲ ತರ್ಬೇಕು.
ಅಡುಗೆ ಮನ್ಯಾಗ ನಾನು ಚೆಕ್ ಮಾಡೀನಿ, ಅಡುಗೆ ಮನೆಗೆ ಎಲ್ಲ ಕೀಲಿ ಖಾಲಿ ಆಗೈತಿ. ಹೆಸರು ಬೇಳೆ ಅದಾವ, ಆಮೇಲೆ ಇದನ್ನ ಅದಾವ ಅಷ್ಟೆ. ತೊಗರಿ ಬ್ಯಾಳೆ, ತೊಗರಿ ಬ್ಯಾಳೆ ತರ್ಬೇಕು.
ಮತ್ತೆ ಆಯ್ತು, ತಗೋ.
ಕಡ್ಲಿ ಬೇಳೆ, ಕಡ್ಲಿ ಬೇಳೆ.
ಕಡಲೆ ಬೇಳೆ ಅದ, ಕಡಲೆ ಬೇಳೆ ತರ್ಬೇಕು.
ಇಲ್ಲ, ಕಡ್ಲಿ ಬೇಳೆ ತರಬಾರ್ದು ಅಂದೆ.
ಆಯ್ತು, ಒಳಗೆ ಇಟ್ಬಿಡಾಯ್ತು.
ಹಾಂ, ಇಟ್ಬಿಡಲ್ಲ, ಹೋಗೋಣ ಈಗ ಹೊರಗಡೆ. ಅಡುಗೆ ಮನ್ಯಾಗ ನಾ ಚೆಕ್ ಮಾಡೀನಿ ಏನೇನು ಅದಾವು ಇಲ್ಲ ಎಲ್ಲ ಚೆಕ್ ಮಾಡ್ಕೊಂಡೆ ಅಡುಗೆ ಮನ್ಯಾಗ. ಅವರು ಹೊರಗೆ ಹಾರ್ಪಿಕ, ಪಿನಾಯ್ಲ, ಬ್ರಷ, ಟೂತ್ಪೇಸ್ಟ ಇವೇನು ಇರ್ತಾವಲ್ಲ ಅವನ್ನೆಲ್ಲ ಚೆಕ್ ಮಾಡ್ಕೊಂಡ್ರಿ. ಇನ್ನು ಸದ್ಯ ಹೋಗಿ ಸಂತೆ ತೊಗೊಂಬರ್ತೀವಿ ರೀ. ಇವತ್ತಿನ ವ್ಲಾಗ್ ಸ್ಪೆಷಲ್ ನಮ್ದು ತಿಂಗಳ ಸಂತೆ ಏನೇನು ಇರ್ತದ, ನಮ್ಮ ಮನೆಗೆ ಏನೇನು ಹತ್ತದ, ನಾವು ಎಷ್ಟು ಜನ ಇದೀವಿ, ನಮ್ಗೆ ಏನೇನು ಹತ್ತದ, ತಿಂಗಳದ ಎಷ್ಟು ಆಗ್ತದ ಅಂತಂದು ಅದ್ರದ. ಅಂದ್ರೆ ತಿಂಗಳ ಸಂತಿ ನಾವು ಇಷ್ಟು ಬೇಕೇ ಬೇಕು ನಮಗೆ. ಯಾಕಂದ್ರೆ ಹಗಲೇ ಮುಗಲೇ ಒಂದೊಂದು ಒಂದೊಂದು ಖಾಲಿ ಆದ ನಂತರ ಹೋಗಿ ತೊಗೊಂಬರೋಕೆ ಅವ್ರಿಗೂ ಟೈಮ್ ಇರಂಗಿಲ್ಲ, ನನಗೂ ಹೊರಗೆ ಹೋಗ್ಲಕ್ಕಾಗಂಗಿಲ್ಲ. ಯಾಕಂದ್ರೆ ಒಂದು ಎಣ್ಣೆ ಆತಂದ್ರೆ ಶೇಂಗಾ ತೊಗೊಂಬ ಅನ್ನೋದು, ಶೇಂಗಾ ಆತಂದ್ರೆ ಉಪ್ಪು ತೊಗೊಂಬ ಅನ್ನೋದು, ಉಪ್ಪು ಹೊಟ್ಟೆ ಬೆಲ್ಲ ತೊಗೊಂಬ ಅನ್ನೋದು, ಇದೇನು ಬೇಡ ಬೇಡ ಅಂತಂದು ನಾವು ತಿಂಗಳ ಒಂದು ಫುಲ್ ಒಂದು ಎಷ್ಟಾಗ್ತದ ಅಷ್ಟಾಗ್ಲತ್ತಂದು ಅದ್ರದ್ದು ಒಂದು ಫುಲ್ ಫಿಲ್ ಸಂತಿ ಮಾಡಿಬಿಡ್ತೀವಿ ರೀ. ಸಂತಿ ಮಾಡ್ಕೊಂಡು ಛಲೋ ಮಾಡ್ತೀವಿ ರೀ ನಮ್ಮದು ತಿಂಗಳದ. ಮುಂದಿನ ತಿಂಗಳು ಬರ್ತಕ ಆ ರೀತಿ ಏನೂ ಅಳಿಗಾಡಂಗಿಲ್ಲ ಎಲ್ಲಿ. ಅವ್ರಿಗೇನು ಇದನ್ನು ತೊಗೊಂಬರ್ರಿ ಅದನ್ನು ತೊಗೊಂಬರ್ರಿ ಅಂತ ಹೇಳೋ ಹಂಗಿಲ್ಲ, ಎಲ್ಲ ರೆಡಿ ಇರ್ತಾರೆ. ನಾವು ಹೋಗಿ ಸಂತಿಗೆ ಹೋಗಿ ಬರ್ತೀವಿ ರೀ. ಹಿಂಗೆ ವ್ಲಾಗ್ ಕಂಟಿನ್ಯೂ ಇರ್ತದೆ, ಬರ್ರಿ. ಚಪ್ಪಲ್ ಹಾಕುವ ಏನು ಹಂಗೆ ಏನು ಹಂಗೆ ಯಾರು ಕರ್ಕೊಂಡು ಹೋಕಾರ ನಿನ್ನ? ಎಲ್ಲಿ ಹೊಂಟಿ ಪುನಃ? ಹಾಂ, ನಮ್ಮವ್ವ ಬಂದಾಳ ನೋಡ್ರಿ ಊರಿದಿಂತ್ರ, ಕಡ್ಲಿ ಬೇಳಿ ತೊಗೊಂಬಂದಾಳ. ಅವನ್ನೆಲ್ಲ ಸ್ವಚ್ಛ ಮಾಡ್ಲಾಕತ್ತಾಳ ಇಲ್ಲಿ ಕುತ್ಕೊಂಡು. ಇಲ್ಲಿ ಕಡ್ಲಿ ಬೇಳಿ ಸ್ವಚ್ಛ ಮಾಡತ್ತಾಳ ನೋಡಿ ನಮ್ಮವ್ವ ಕುತ್ಕೊಂಡು. ಊರಿದಿಂತ್ರ ತೊಗೊಂಬಂದಾಳ್ರಿ. ತೊಗರಿ ಬೇಳೆನು? ಹ್ಞೂ, ತೊಗರಿ ಬೇಳೆ ತೊಗೊಂಬಂದಾಳ್ರಿ, ಸ್ವಚ್ಛ ಮಾಡಾಕತ್ತಾಳು. ಪನ್ನು, ನಾ ಎಲ್ಲಿ ಕುಂಡ್ರಲಿ? ಹಾಂ, ನೀ ಮುಂದೆ ಕುಂಡ್ರು, ನಾ ಹಿಂದೆ ಕುಂಡ್ರಿ. ನೋಡ್ರಿ, ನಾವು ಸಂತಿ ತರ್ಲಾಕ ಬರೋ ರೂಟ ಸೊಲ್ಲಾಪುರ ರೋಡ. ಇಲ್ಲ, ಸೊಲ್ಲಾಪುರ ರೋಡ್ ಇಲ್ಲ ಇದು? ಹಾಂ, ಸೊಲ್ಲಾಪುರ ರೋಡ್ ರೀ. ಗೊತ್ತದ, ಆದ್ರೂ ಕನ್ಫರ್ಮ್ ಕೇಳಿದೆ ನಮ್ಮ ಯಜಮಾನ್ರನ್ನ. ನಾವು ಇದ ರೂಟಿಗೆ ಬರ್ತೀವಿ. ಇಲ್ಲೇ ಐತಿ ಉಮ್ದಿ ಸೂಪರ್ ಮಾರ್ಕೆಟ್ ಅಂತಂದ. ತಿಂಗಳ ಅಲ್ಲೇ ಮಾಡ್ತೀವಿ ನಾವು ಸಂತಿ. ಬತ್ ನೋಡ್ರಿ, ನಾವು ಸಂತಿ ಮಾಡೋ ಜಾಗ ಇದ ರೀ ನಮ್ದು ಉಮ್ದಿ ಮಾರ್ಟ್, ಉಮ್ದಿ ಸೂಪರ್ ಮಾರ್ಕೆಟ್ ಇತ್ತ ಮೊದಲ, ಈಗ ಉಮ್ದಿ ಮಾರ್ಟ್ ಆಗೈತಿ, ಹೆಸರು ಚೇಂಜ್ ಮಾಡ್ಯಾರು. ಬತ್ ನೋಡ್ರಿ.
ಗಾಡಿ ತಗೋ, ಟ್ರಾಲಿ. ಟ್ರಾಲಿ ಒಳಗೆ ಟ್ರಾಲಿ ತೊಗೊಂಬರ್ವ. ಸಕ್ಕರೆ ಚೀಲ ಅದಾವ ಹಿಡಿ. ಇತ್ತು.
ಫಸ್ಟ್ ಸೊಕಾಸ ಎತ್ತು ಒಗದ್ಗಿದ್ದಿ ಅಲ್ರಿ. ನೋಡ್ರಿ, ಎಷ್ಟು ಮಸ್ತ್ ಐತಿ ಎಲ್ಲ ಸಂತಿ, ಎಷ್ಟು ನೀಟಾಗಿ ಹಚ್ಚಿರ್ತಾರೆ ನೋಡ್ರಿ ಎಲ್ಲ, ಎಷ್ಟು ನೀಟ್ ನೋಡ್ರಿ. ಯಾವಾಗಲೂ ಹಿಂಗೆ ನೋಡ್ರಿ ಅವ್ರ ಪಪ್ಪ ಫಸ್ಟ್ ಬಂದ ತಕ್ಷಣ ಸಕ್ರೆ ಏನಾದರೂ ಸ್ವೀಟ್ ಹಾಕೊಂಡು ಸಂತಿ ಚಾಲು ಮಾಡ್ತಾನೆ. ನಾ ಎಷ್ಟು ವರ್ಷ ನೋಡ್ತೀನಲ್ಲ, ಪ್ರತಿ ವರ್ಷನೂ ಹಿಂಗೆ, ಪ್ರತಿ ತಿಂಗಳೂ ಹಿಂಗೆ, ಒಂದು ದಿವ್ಸ ಮಿಸ್ ಮಾಡಲ್ಲ. ಫಸ್ಟ್ ಸಕ್ಕರೆ ಹಾಕೊಂಡು ಅವ್ರದ್ದು ಸಂತಿ ಉಳ್ಕಿದ್ದು ಚಾಲು ಆಗ್ತದೆ. ಇದು ನಾವು ಯಾವಾಗಲೂ ಸಂತಿ ಮಾಡೋ ಜಾಗ ರೀ ಇದು. ಮೊದಲ ಬೇರೆ ಕಡೆ ಮಾಡ್ತಿದ್ದೀವಿ, ಅಂದ್ರೆ ಒಂದು ಅವಾಗ 7-8 ವರ್ಷ ಹಿಂದೆ ಬೇರೆ ಕಡೆ ಮಾಡ್ತಿದ್ದೀವಿ. ಈಗ ಇಲ್ಲೇ ಉಮ್ದಿ ಒಳಗೆ ಮಾಡ್ಲಾಕತ್ತೀವಿ. ಯಾಕಂದ್ರೆ ಇಲ್ಲೆಲ್ಲ ಸ್ವಚ್ಛ ಇರ್ತದೆ. ನನಗೆ ಸ್ವಚ್ಛ ಮಾಡೋದಿಲ್ಲ, ನಾ ಸ್ವಚ್ಛ ಮಾಡೋಕೆ ಬರಂಗಿಲ್ಲ ನಾನು, ಬ್ಯಾಡ್ರಿ. ಆದರೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತಾರಲ್ಲ, ಅದ್ರ ಸಲುವಾಗಿ ತೊಗೊಂಡು ಹೋಗ್ಲಕ್ಕ ಬರ್ತೀನಿ ನಾನು. ಅಷ್ಟೊಂದು ಟೈಮ್ ಸಿಗಂಗಿಲ್ಲ, ಸ್ವಲ್ಪ ಅಂದ್ರೆ ಸ್ವಲ್ಪ ಬಿಸಿ ಇರ್ತೀನಿ ಅಷ್ಟೆ. ಸ್ವಚ್ಛ ಮಾಡ್ಲಕ್ಕ ಮತ್ತು ಬೈಸ್ಕೊಳ್ಳೋದಾಗ್ತದಲ್ಲ ಆಮೇಲೆ ಏನರ ಹಾಳು ಮಾಡ್ರೆ, ಇದನ್ನ ಯಾಕೆ ಕೆಡಿಸಿಟ್ಟು, ಅದ್ರಾಗ ಯಾಕೆ ಹುಳ ಆಗ್ಯಾವ, ಇದ್ರಾಗ ಯಾಕೆ ಹುಳ ಆಗ್ಯಾವ ಅಂತಾರಲ್ಲ, ಅದ್ರ ಸಲುವಾಗಿ ನಾನು ಫಸ್ಟ್ ಇದನ್ನೆಲ್ಲ ತೊಗೊಂಡು ಹೋಗೋದು. ಸ್ವಚ್ಛ ಇರ್ತಾವೆ ಮತ್ತು ಕ್ಲೀನ್ ಇರ್ತಾವೆ, ಅದ್ರ ಸಲುವಾಗಿ ತೊಗೊಂಡು ಹೋಗ್ತೀವಿ.
ನಮ್ಮ ಪಣ್ಣು ಭಾಳ ಕೆಟ್ಟ ಕಾಡ್ಲಾಕತ್ತಿದ್ದಳ್ರಿ. ಒಟ್ಟು ಏನೆಲ್ಲ ಆಕಿ ಏನೇನು ತಿಲ್ಲಕಗಳದಲ್ಲ ಎಲ್ಲ ತಂದು ತಂದು ಇಟ್ಟು ಬಿಡ್ಲಾಕತ್ತಿದ್ದಳ್ರಿ ಆಕಿವು ತಿನ್ನೋ ಐಟಮ್ಗಳೆಲ್ಲ. ನಾನು ನನ್ನ ಪಾಡಿಗೆ ನಾನು ತೊಗರಿಬೇಳೆ ಹುಡುಕಿನ, ಶೇಂಗಾ ಹುಡುಕಿನ, ಕಡ್ಲೆ ಹುಡುಕಿನ ಅಂತ ತಂದು ಕೂತ್ರೆ ಆಕಿಗೆ ಏನೇನು ಬೇಕಲ್ಲ ಅವೆಲ್ಲ ಸ್ವೀಟ್ಗಳು ತಂದು ಒಗಿಲಾಕತ್ತಿದ್ಲು. ನಾ ಆಕಿಗೆ ತಾಕೀತು ಮಾಡೀನಿ, ನಿಂದು ಏನೈತ್ಲೆ ನಿಂದು ಆಮೇಲೆ ತೊಗೊಳಕತ್ತೆ, ಫಸ್ಟ್ ನಂದು ಸಂತೆ ಮಾಡ್ಕೊಳ್ಳು, ನಮ್ಮ ಏನೇನು ಮನೆ ಸಂತೆ ಅದಲ್ಲ ಅವ್ನು ಮಾಡೋಣ, ಆಮೇಲೆ ನಿಂದು ತೊಗೊಳ್ಳು ಅಂತಂದೆ. ನೋಡಿರಿ ಏನೇನೋ ತಂದು ತಂದು ಒಗಿಲಾಕತ್ತಿದ್ಲು. ಈಗ ಇಡ್ಲಿ ಪ್ಯಾಕೆಟ್ ಹಾಕೊಂಡಿವಿ. ಇಡ್ಲಿ ಪ್ಯಾಕೆಟು ಇಲ್ಲಿ ಭಾಳ ಸ್ವಚ್ಛ ಇರ್ತಾವೆ ರೀ, ಭಾಳ ಕ್ಲೀನ್ ಇರ್ತಾವೆ, ಯಾವುದೇ ರೀತಿ ಹುಳ ಆಗಂಗಿಲ್ಲ, ಏನೂ ಆಗಂಗಿಲ್ಲ, ಅಷ್ಟು ಸ್ವಚ್ಛ ಇರ್ತಾವೆ ನೋಡಿರಿ. ಅದ್ರ ಸಲುವಾಗಿ ನಾವು ತೊಗೋತೀವಿ ಇಲ್ಲಿ. ಮತ್ತು ಅವಲಕ್ಕಿನೂ ಭಾಳ ಕ್ಲೀನ್ ಇರ್ತಾವೆ ರೀ. ಅವಲಕ್ಕಿನೂ ಹಸನ್ ಮಾಡೋ ಅವಶ್ಯಕತೆಯೇ ಇಲ್ಲ. ಹಂಗೆ ನೀವು ಇದ್ರ ಮಾಡ್ಕೊಂಡು ಬೋಗಣ್ಯಾಗ ತೋರ್ಸಿ ಹಾಕ್ಬೋದು, ಅಷ್ಟು ಸ್ವಚ್ಛ ಇರ್ತಾವೆ. ನನ್ನ ಮಗಳಿಗಂತೂ ಗೊತ್ತೈತ್ರಲ್ಲ ನಿಮ್ಗೆ, ಸಣ್ಣ ಹುಡುಗರಿಗೆ ಏನಾದ್ರೂ ಸಾಲಂಗೇ ಇಲ್ಲ. ಮನ್ಯಾಗ ಎಷ್ಟು ಐಟಮ್ಗಳು ಇದ್ರೂ ಅವ್ರಿಗೆ ಮತ್ತೆ ಹೊರಗೆ ಹೋದ್ವು ಅಂದ್ರೆ ಏನರ ಒಂದು ತೊಗೊಳೋದಿದ್ದೇ ಇರ್ತದೆ. ಆಕಿಗೆ ಬೇಕಾಗಿದ್ದ ಅವು ಬ್ರಷ್ ಅವು ಇವು ತೊಗೊಳಕತ್ಲು. ಆದ್ರೂ ಆಕೆ ತಿಂಗಳ ಸಂತೆ ಆಕೆ ಜೊತೆ ಮಾಡೋದು ನಮಗೆ ಮಜಾ ಬರ್ತೈತಿ. ಯಾಕಂದ್ರೆ ಆಕೆ ನಾವು ಕೈಯಾಗ ಗಾಡಿ ಹಿಡ್ಕೊಂಡು ತಿರ್ಗಾಡಾಕ ಆಕೆ ತಂದು ತಂದು ಹಾಕೋದು ಎಲ್ಲ ಇದನ್ನು ಮಾಡೋದು ಅದು ನಮಗೆ ಭಾಳ ಇಷ್ಟ ರೀ. ನನ್ನ ಮಗಳು ಈ ವಿಷಯದಾಗ ನನಗೆ ಭಾಳ ಖುಷಿ ಆಗ್ತದೆ. ಮತ್ತು ಮತ್ತು ಏನರ ಒಂದು ತಪ್ಪು ಮಾಡಿಬಿಟ್ಟಿರ್ತಾಳೆ, ಅಲ್ಲೇ ಬೈಸ್ಕೊಂಡು ಬಿಡ್ತಾಳೆ ಅಷ್ಟೆ. ಮತ್ತು ಸಾಬೂನುಗಳು ಅದು ತೊಗೊಂಡು ಆಕಿಗೆ ಯಾವ್ಯಾವ ಇಷ್ಟ ಅಲ್ಲ ಅವು ಸಾಬೂನುಗಳೆಲ್ಲ ತಂದು ತಂದು ಹಾಕ್ಲಕತ್ತಿದ್ಲು. ಅದಕ್ಕೆ ಮಾರಿ ಹಂಗೆ ಮಾಡಿ ಬೈಲಾಕತ್ತೀನಿ ನೋಡಿರಿ. ಅದನ್ನು ವಾಯ್ಸ್ ಕೊಡ್ಲಕ್ಕಾಗಲಿಲ್ಲ, ಯಾಕಂದ್ರೆ ವಾಯ್ಸ್ ಯಾಕೆ ಕೊಟ್ಟಿಲ್ಲ ಅಂದ್ರೆ ನಾ ಅಲ್ಲಿಂದ ವಾಯ್ಸ್ ಕೊಡ್ತಿದ್ದೆ ನಾನು. ಅದನ್ನು ಯಾಕೆ ತೊಗೊಳ್ಳಿಲ್ಲ ಅಂದ್ರೆ ಅಲ್ಲಿ ಸಾಂಗ್ ಹಚ್ಚಿದ್ರಲ್ಲಿ, ಹಾಡ ಅಂದ್ರೆ ಹಾಡ ಹಚ್ಚಿದ್ರಲ್ಲಿ ಮತ್ತು ಕಾಪಿ ರೈಟ್ ಬರ್ತದೆ ಮ್ಯೂಸಿಕ್ ಹಾಕ್ರೆ. ಅದ್ರ ಸಲುವಾಗಿ ಇದನ್ನೆಲ್ಲ ಮ್ಯೂಟ್ ಮಾಡಿ ವಾಯ್ಸು ನಾನು ಕೊಡ್ಲಾಕತ್ತೀನಿ ನೋಡಿರಿ. ಆಕೆ ತಂದು ಹಾಕೋದು ನೋಡಿ ನನ್ನ ಕೈಯಾಗ ಬೈಸೋದು ನೋಡ್ರಿ, ನೀವೇ ನಗ್ತಿದ್ರಿ. ಹಂಗೆ ನನಗೆ ಏನೇನು ಇಷ್ಟ ಇರೋಂಗಿಲ್ಲ ಅವನ್ನೆಲ್ಲ ತಂದು ತಂದು ಹಾಕ್ಲಾಕತ್ತಿದ್ದಳ್ರಿ ಆಕೆ. ಸಾಬೂನಂತೂ ನನಗೆ ಯಾವ ಇರೋಂಗಿಲ್ಲ. ನಾವು ಯಾವಾಗಲೂ ಸಂತೂರ ಲೈಫ್ಬಾಯ್ ಇದನ್ನೇ ಯೂಸ್ ಮಾಡ್ತೀವಿ. ಯಾವಾಗಿಂದ ನಮ್ಮ ಮುತ್ಯನ ಕಾಲದ ಹಿಡ್ದು ಇದು ನಮ್ಮದು, ಬೇರೆ ನಾವು ಬದಲಾಯಿಸಿಲ್ಲ. ಅವಾಗೇ ನಮ್ಮ ಅಡ್ವರ್ಟೈಸ್ ನೋಡ್ತಿದ್ವಲ್ಲ, ಆ ಅಡ್ವರ್ಟೈಸ್ ನೋಡಿ ಏನು ಯೂಸ್ ಮಾಡ್ತಿದ್ದಿಲ್ಲ ಅದನ್ನು ಯೂಸ್ ಮಾಡ್ತೀವಿ. ನಮ್ಮ ಊರಿಗೂ ಸಕಟ ನಾವು ಇವನ್ನ ಕೊಟ್ಟು ಕಳಿಸ್ತೀವಿ. ನಾವು ಕ್ಯಾಂಟೀನ್ದಾಗ ಸಂತೆ ಒಂದು ಸ್ವಲ್ಪ ಮಾಡಿರ್ತೀವಿ ಜಾಸ್ತಿ, ಯಾಕಂದ್ರೆ ನಮ್ಮದು ಪೊಲೀಸ್ ಕ್ಯಾಂಟೀನ್ ಒಳಗೆ ಒಂದು ಸ್ವಲ್ಪ ಸಂತೆ ಮಾಡಿರ್ತೀವಿ. ಆದರೂ ಮತ್ತು ಹೆಚ್ಚು ಕಡಿಮೆ ಏನೇನು ಬೇಕಾಗಿರ್ತೈತಲ್ಲ ಕಿರಾಣಿ ಸಂತೆಗಳು, ಬ್ಯಾಳಿಗಳು ಐಟಮ್ಗಳೆಲ್ಲ, ಸಕ್ಕರೆ ಬ್ಯಾಳೆ ಏನು ಇರ್ತೈತಲ್ಲ, ಎಣ್ಣೆ, ಇವಕ್ಕೆಲ್ಲ ಎಣ್ಣೆನೂ ಸಿಗ್ತದೆ, ಆದ್ರೆ ಎಣ್ಣೆ ಖಾಲಿ ಆಗಿಬಿಟ್ಟಿರ್ತದಲ್ಲ ಜಲ್ದಿ. ಅದ್ರ ಸಲುವಾಗಿ ಇದಕ್ಕೆ ಇಲ್ಲೇ ತೊಗೋಬೇಕಾಗ್ತದೆ ರೀ ಬಂದು. ನನ್ನ ಮಗಳು ನೋಡ್ರಿ ಹೆಂಗೆ ಆಗ್ಲತ್ತಾಳ ಆಕಿಗೆ ಅವಸರ ಭಾಳ ಅದ, ಸಂತೆ ಮಾಡೋ ವಿಷಯದಾಗ ಭಾಳ ಅವಸರ ಆಕೆ. ಯಾಕಂದ್ರೆ ಈಗ ನಾವು ಪಟ ಪಟ ಇದನ್ನೆಲ್ಲ ಸಂತೆ ಮಾಡಿದ್ರೆ ಆಮೇಲೆ ಆಕಿಗೆ ಏನೇನು ಇಷ್ಟ ಆಗಿರ್ತದಲ್ಲ ಅದನ್ನು ಕೊಡಿಸ್ತೀವಿ. ಅದ್ರ ಸಲುವಾಗಿ ಆಕೆ ಇದನ್ನು ಪಟ ಪಟ ಮಾಡ್ತಾಳೆ ನೋಡಿರಿ.
ಅವ್ರ ಪಪ್ಪಾಗ ಆಕಿ ಆಕಿ ಇಲ್ದ ಸಂತೆ ಮಾಡ್ಲಕ್ಕ ಮಜಾನ ಬರಂಗಿಲ್ಲ ಅವ್ರಿಗೂ ಕೂಡ. ಆಕೆ ಸಂತೆ ಮಾಡೋದು ವಿಷಯದಾಗ ಆಕಿ ಇರ್ಬೇಕು. ಎಣ್ಣೆ ಪ್ಯಾಕೆಟ್ ಸಪ್ರೇಟ್ ಹಾಕಿ ಕೆಳಗೆ ಇಡ್ಬೇಕಾಗ್ತದೆ. ಯಾಕಂದ್ರೆ ಇದ್ರ ಹಾಕ್ರಂದ್ರೆ ಒಡೆದು ಏನರ ವಜ್ಜಿ ಹಾಕಿದೀವಿ ಅಂದ್ರೆ ಒಡಿತಂದ್ರೆ ಹೆಂಗೆ ಮಾಡೋದು? ಅದ್ರ ಸಲುವಾಗಿ. ಮತ್ತು ಇವು ಐಟಮ್ಗಳು ನೋಡ್ರಿ ಭಾಳ ಕಾಸ್ಟ್ಲಿ. ಇವೆಲ್ಲ ಡಬ್ಬಿ ಅದು ಇರ್ತಾವೆ, ಖಾಲಿ ಡಬ್ಬಿಗಳು. ನಾವು ಹಂಗೆ ಏನರ ಇದನ್ನ ಆಯ್ತಂದ್ರೆ ಖಾಲಿ ಡಬ್ಬಿಗಳು ಹಂಗೆ ಬಿಸಾಕ್ತೀವಿ. ಇಲ್ಲಿ ನೋಡ್ಲಕ್ಕ ಹೋದ್ರೆ ಖಾಲಿ ಡಬ್ಬಿಗಳು ಅಂದ್ರೆ ಫುಲ್ ಕಾಸ್ಟ್ಲಿ ರೀ. 200 ರೂಪಾಯಿ, 400 ರೂಪಾಯಿ, 300 ರೂಪಾಯಿ ಡಬ್ಬಿಗಳು, ಖಾಲಿ ಡಬ್ಬಿಗಳು ಬರೇ. ಮತ್ತೇನೂ ಇಲ್ಲ, ಬರೀ ಖಾಲಿ ಡಬ್ಬಿಗಳು ಅಷ್ಟು ತುಟ್ಟಿದಾವೆ ನೋಡ್ರಿ. ಲೈಝಾಲ್ ಅದು ಇತ್ತು ಮನ್ಯಾಗ, ಯಾಕಂದ್ರೆ ಬರ ನೋಡಿ ಬಂದಿದ್ವಿಲ್ಲ, ಎಲ್ಲ ಸಂತೆ ಒಂದು ಸರಿ ಚೆಕ್ ಮಾಡ್ತೀವಿ. ಮನ್ಯಾಗ ಏನೇನು ಇರ್ತದಲ್ಲ ಅದನ್ನು ಬಿಟ್ಟು ಬಿಡ್ತೀವಿ ರೀ. ಬರ ಲೈಝಾಲ್ದು ಚೆಕ್ ಮಾಡ್ತೀವಿ. ಅವೆಲ್ಲ ಇದು ಹಾರ್ಪಿಕ ಒಂದು ತೊಗೊಂಡಿವಿ, ಅದು ಒಂದು ಸ್ವಲ್ಪ ಖಾಲಿ ಆಗ್ಲಕ್ಕ ಬಂದಿತ್ತು, ಅದ್ರ ಸಲುವಾಗಿ ಹಾರ್ಪಿಕ್ ಒಂದು ತೊಗೊಂಡಿದ್ವಿ. ಉಳ್ಕಿದ್ರೆ ಸಂತೆ ನಡೀತು ನೋಡ್ರಿ. ನಾ ಪ್ರತಿಯೊಂದು ಏನರ ಒಂದೊಂದು ಬೇಕಾಗಿರ್ತೈತಿ. ಉದ್ದಿನ ಕಡ್ಡಿ ನನ್ನ ಮಗಳ ಈ ಸಲ ಹೊಸಾದೊಂದು ತೊಗೊಂಡ್ರಿ, ಹೊಸಾದು ಟ್ರೈ ಮಾಡೋಣ ಅಂತಂದು. ಆಕೆ ಬಂದಾಗ ಒಂದೊಂದು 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 ಥರ ತೊಗೋತಾಳೆ. ಆಕೆ ಯಾವ್ದು ತೊಗೋತಾಳೆ ಪಪ್ಪ ಅವ್ರು ಅದನ್ನು ಹಿಡಿತಾರೆ. ಆಕೆ ಯಾವ್ದು ಹಿಡಿತಾಳೆ ಅದಕ್ಕೆ ಎಸ್. ನೋಡಿರಿ, ಈಗ ಕೂಡ ಆಕೆ ಏನು ಹಿಡಿತಾಳೆ ಇರ್ಲಾಳ ಅಂತಂದು ತೊಗೊಂಬಿಟ್ರು. ಚಲೋ ಇತ್ತು ಅಂದ್ರು ಬಂದು ಟ್ರೈ ಮಾಡಿದ್ವಿರಲ್ಲ, ಬಂದು ನೋಡಿ ಹಚ್ಚಿದೀವಿ ರೀ, ಚಲೋ ಇತ್ತು ಉದ್ದಿನ ಕಡ್ಡಿ. ಮತ್ತು ಕ್ಲೀನು ಇರ್ತದೆ ಇದು. ಸೊ ಮಾರ್ಕೆಟ ಸ್ವಚ್ಛ ಕ್ಲೀನಾಗಿ ಇರ್ತದೆ, ಭಾಳ ಹಸನ ಇಟ್ಟಿರ್ತಾರೆ ನೋಡ್ರಿ. ಇಲ್ಲಿ ತಲೆಗೆ ಹಚ್ಕೋ ಶಾಂಪೂ, ಸಾಬಣ್ಣ ಅವು ಇವು ಇರ್ತಾವೆ. ಒಂದೊಂದು ಒಂದೊಂದು ಸೆಕ್ಷನ್ದಾಗ ಏನೇನು ಇರ್ತಾವೆ ಅವೇ ಎಲ್ಲ ಥರ ಇರ್ತಾವೆ ರೀ. ನಾವು ಆರಾಮ ಏನು ಗೊತ್ತೈತೆ, ಕೈ ಹಾಕಿ ನಾವು ಇಲ್ಲಿ ಇಲ್ಲಿ ಹೋದ್ರೆ ಈ ಈ ಥರ ಐಟಮ್ಗಳು ಸಂಬಂಧಪಟ್ಟಿದ್ದ ಐಟಮ್ಗಳು ಇರ್ತಾವೆ ಅನ್ನೋದು ನಮಗೆ ಗೊತ್ತಾಗಿ ಬಿಡ್ತದೆ ರೀ. ಕನ್ಫ್ಯೂಸ್ ಇಡಂಗಿಲ್ಲ. ಹೆಂಗಂದ್ರೆ ನಾವು ಇಲ್ಲಿ ಇಲ್ಲಿ ಹೋದ್ರೆ ಈ ಕಡೆ ಏನಿರ್ತಪ್ಪ, ಆ ಕಡೆ ಏನಿರ್ತದ ಅಂತಂದು ಕನ್ಫ್ಯೂಸ್ ಇಟ್ಕೊಂಡು ಕೊಂಡಿರ್ತೀವಿ. ಆ ಥರ ಏನಿಲ್ಲ. ಈ ಸೆಕ್ಷನ್ಗೆ ಹೋದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದು ಇರ್ತಾವೆ ಅಂತಂದು ಗೊತ್ತಾಗಿರ್ತದೆ. ಅದಕ್ಕೆ ನಾವು ಅಟ್ಟ ಇದರಲ್ಲೇ ಅಲ್ಲಿ ಇಲ್ಲಿ ಹೋಗ್ತೀವಿ ರೀ ನಾವು. ನಮ್ಗೆ ಆಗ ಗೊತ್ತಾಗ್ತೈತೆ. ನನ್ನ ಮಗಳು ಮನ್ಯಾಗ ಬಾಟ್ಲಿ ಎಷ್ಟಿದ್ರು ಸಾಲಂಗಿಲ್ಲ ಆಕೆ. ಮತ್ತು ಬಾಟ್ಲಿ ಹಿಡ್ದೇ ಇದ್ಲು, ಮತ್ತು ನನ್ನ ಕಡೆ ಬೈಸ್ಕೊಂಡ್ಬಿಟ್ಲು. ಆಕಿಗೆ ಎಷ್ಟು ಬಾಟ್ಲಿಗಳಾದರೂ ಸಾಲಂಗೇ ಇಲ್ಲ ರೀ ಮನ್ಯಾಗ. ಮತ್ತು ನಮ್ಮ ಸೆಕ್ಷನ್ ಬತ್ತು ನೋಡಿರಿ, ಶಾಂಪೂ, ಸಾಬಾನ, ಫೇರ್ ಆ್ಯಂಡ್ ಲವ್ಲಿ ಪೌಡ್ರ, ಆ ಸೆಕ್ಷನ್ಗೆ ಬಂದೀವಿ ನೋಡಿ ನಾವೀಗ. ಮನ್ಯಾಗ ನಮಗೂ ಕೊಬ್ಬರಿ ಎಣ್ಣೆ ಅವು ಇವು ಎಲ್ಲ ಬೇಕಾಕ್ಕವು. ಅದ್ರದ್ದು ಅವಶ್ಯಕತೆ ನಮಗೂ ಭಾಳ ಐತ್ರಿ ಒಟ್ಟು. ಅಂದ್ರೆ ಬ್ಯಾಸ್ಗೆ ಬತ್ತಂದ್ರೆ ಕೊಬ್ಬರಿ ಎಣ್ಣೆ ಬೇಕಾಗ್ತದಲ್ಲ, ಅದ್ರ ಸಲುವಾಗಿ ಹಂಗಂದೆ. ಕೊಬ್ಬರಿ ಎಣ್ಣೆ ಬ್ಯಾಸ್ಗೆ ಬತ್ತಂದ್ರೆ ಸ್ವಲ್ಪ ಜಾಸ್ತಿನ ಹಚ್ಕೋತೀವಿ, ಯಾಕಂದ್ರೆ ಹೀಟ್ ಭಾಳ ಆಗ್ತದಲ್ಲ, ಗೊತ್ತದಲ್ಲ ಬೇಸಿಗೆಗೆ. ಅದ್ರ ಸಲುವಾಗಿ ಕೊಬ್ಬರಿ ಎಣ್ಣೆ ಜಾಸ್ತಿನೇ ಯೂಸ್ ಮಾಡ್ತೀವಿ. ಈಗ ಚಹಾ ಪುಡಿ, ಚಹಾ ಪುಡಿ ಸರಸ್ವತಿ ಯೂಸ್ ಮಾಡ್ತಿದ್ವಿ. ಅದ್ರ ಜೊತೆ ಕಪ್ಪದು ಬರ್ತಿದ್ದು, ಕಪ್ಪು ಬರ್ತಿದ್ದು, ಈಗೂ ಬರ್ತಾವೆ. ಆದ್ರೆ ರೆಡ್ ಲೇಬಲ್ ತೊಗೊಂಡಿವಿ, ಯಾಕಂದ್ರೆ ಸ್ವಲ್ಪ ಪಿತ್ತ ಆದಂಗೆ ಆಗ್ಲಕೈತಿ ಜಾಸ್ತಿ. ಅದ್ರ ಸಲುವಾಗಿ ರೆಡ್ ಲೇಬಲ್ ತೊಗೊಂಡಿದ್ದೀವಿ ನಾವು. ಯಾವಾಗಲೂ ನಾವು ಯಾವೆಲ್ಲ ಸರಸ್ವತಿ ಚಹಾ ಪುಡಿ ಯಾವಾಗ ಯೂಸ್ ಮಾಡ್ತೀವಿ ನಾವು ಯಾವಾಗಲೂ. ಈ ಕಡೆ ನೋಡಿರಿ, ನಾವು ಸಣ್ಣಾಗಿದ್ದಾಗ ತಿನ್ನು ವಟಾಣಿ, ಕೆಂಪು ವಟಾಣಿ ಇವೆಲ್ಲ ಇದ್ದು ನೋಡಿರಿ. ಇವೆಲ್ಲ ನಾ ಸಣ್ಣಾಗಿದ್ದಾಗೆಲ್ಲ ಅಂಗಡಿಗೆ ಜೋಳ ಹಾಕಿ ತಂದು ತಂದು ತಿಂತಿದ್ದೆ ನಾನು. ಅಷ್ಟು ನನಗೆ ಫೇವ್ರೇಟ್ ಇದ್ದು. ಈಗ ಇವು ಎಲ್ಲ ವಟಾಣಿಗಳು ನೋಡಿರಿ, ಇವೆಲ್ಲ ನಮ್ಮ ಅಪ್ಪನ ಫೇವ್ರೇಟ್ ಇದು ವಟಾಣಿ ಅದು. ನಮ್ಮ ಅಪ್ಪನ ಸ್ನ್ಯಾಕ್ಸ್ ಅವು.
ನನ್ನ ಮಗನಿಗೆ ಶೇಂಗಾ ಚಿಕ್ಕಿ ಬೇಕಂತ ಹೇಳಿದ್ದ, ಅವನಿಗೆ ಶೇಂಗಾ ಚಿಕ್ಕಿ ತೊಗೊಂಡಿವಿ. ಅವ ಇದಷ್ಟು ಇದನ್ನ ಅಟ್ಟ ತಿಂತಾನೆ, ಶೇಂಗಾ ಚಿಕ್ಕಿ ಒಂದು ತಿಂತಾನೆ ರೀ ಅವ ಇಲ್ಲಿಂದ. ಯಾಕಂದ್ರೆ ಅವನಿಗೆ ಅದೊಂದೇ ಇಷ್ಟ. ನನ್ನ ಮಗಳಿಗಂತೂ ಎಲ್ಲ ಇಷ್ಟ, ಆದ್ರೆ ನಾವು ಎಲ್ಲ ಕೊಡ್ಸಂಗಿಲ್ಲ ರೀ. ಆಕೆ ಒಂದು ಸ್ವಲ್ಪ ಏನಾಗ್ತದೆ, ಆಕೆ ಆರೋಗ್ಯ ವಿಷಯದಾಗ ಜಾಸ್ತಿ ಏನರ ತಿನ್ಲತ್ತಿಕೋರ ಆಕೆ ಹೊಟ್ಟೆ ಒಳಗೆ ತಡ್ಕೊಳಕ್ಕಾಗಂಗಿಲ್ಲ. ಏನರ ಹೊಟ್ಟೆ ನೋಸ್ತದ, ತ್ರಾಸ ಆಗ್ತದ ಅಂತ ಕೂತ್ ಬಿಡ್ತಾಳೆ ರೀ. ಅದಕ್ಕೋಸ್ಕರ ಆಕೆಗೆ ನಾವು ಏನೇನು ಕೊಡಿಸ್ಬೇಕಲ್ಲ ಸ್ವಲ್ಪ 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 ಅಷ್ಟೇ, ಒಂದೊಂದು ಏನೇ ಒಂದು ಎರಡು ಎರಡು ಒಂದು ಅಷ್ಟೇ ಕೊಡಿಸ್ತೀವಿ ರೀ. ಬಿಸ್ಕಿಟ್ ಒಳಗಂತೂ ಒಂದೊಂದು ಎರಡು ಅಷ್ಟೇ ಕೊಡಿಸ್ತೀವಿ. ಇಲ್ಲಾಂದ್ರೆ ಆಕೆ ಬಿಟ್ಟರೆ ಎಲ್ಲ ಥರ ಬಿಸ್ಕಿಟ್ ತೊಗೋತಾಳೆ ರೀ. ಆಕೆ ತಿನ್ನೋ ವಿಷಯದಾಗ ಭಾಳ ಇದನ್ನ ಅದಾಳ, ಆಕೆಗೆ ನಾವು ಇದನ್ನ ಮಾಡ್ತೀವಿ. ಮೊನ್ನೆ ಹಿಂಗೆ ಊರಿಗೆ ಹೋದಾಗ ಹಿಂಗೆ ತಿಂದು ತಿಂದು ಹೊಟ್ಟೆ ಇದು ಮಾಡ್ಕೊಂಡ್ಬಿಟ್ಟಿದ್ದಳು ರೀ. ಹೊಟ್ಟೆ ಕಡ್ಲಾಕತ್ತಿತ್ತು, ವಾಮಿಟ್ ಆಗ್ಲಾಕತ್ತಿತ್ತು. ಅದ್ರ ಸಲುವಾಗಿ ಆಕಿದು ತಿನ್ನೋ ವಿಷಯದಾಗ ಸ್ವಲ್ಪ ಹತೋಟಿ ಒಳಗೆ ಇಡ್ತೀವಿ ರೀ. ಎಲ್ಲರೂ ಅಂತಾರೆ, ಏನಪ್ಪ ಏನ್ರಿ ಆಕಿಗೆ ಏನೂ ತಿನ್ಸಂಗಿಲ್ಲ, ನೀವು ಏನ್ರಿ ತಿನ್ನಿಸ್ತೀರಿ ಆಕಿಗೆ ಅಂತ ಕೇಳ್ತಾರೆ ಕರೆ. ನಮ್ಗೆ 50-50 ಬಿಸ್ಕಿಟ್ ಅಂದ್ರೆ ಭಾಳ ಇಷ್ಟ ನನ್ನ ಮಗಳಿಗೆ, ನನಗೂ ಇಷ್ಟ. ಅದ್ರ ಸಲುವಾಗಿ ನಾವು ಅದನ್ನೊಂದು ತೊಗೋತೀವಿ ರೀ. ಯಾವಾಗಲೂ ಹೋದಾಗ ನನಗೆ ಬೇಕು 50-50 ಬಿಸ್ಕಿಟ್, ಅದು ನನ್ನ ಫೇವ್ರೇಟ್ ಅದು. ನನಗೆ ಭಾಳ ಇಷ್ಟ ಆಗ್ತದೆ ಮತ್ತು ತಿನ್ಲಾಕು ಚಲೋ ಇರ್ತದೆ ರೀ, ಗೊತ್ತದಲ್ಲ ನಿಮಗೆಲ್ಲ. ಮತ್ತು ಈ ಕಡೆ ನಮ್ಮ ಸೆಕ್ಷನ್ಗೆ ಬಂದೀವಿ ನೋಡ್ರಿ. ಮತ್ತು ಅರ್ಶಿನ ಪುಡಿ, ಸಕ್ರೆ, ಚಹಾ ಪುಡಿ ಅನ್ಕೋತನ ಈ ಕಡೆ ಬಂದೀವ್ರಲ್ಲ. ಆಕಿದೆಲ್ಲ ಮುಗಿಸಿ ಒಂದು ರೌಂಡ್ ಹಾಶ್ ಬಂದೀವಿ ನೋಡ್ರಿ ಆಕಿದೆ. ಬಂದ್ರಿ ಈಗ ನಮ್ಮ ಸೆಕ್ಷನ್ಗೆ. ಈಗ ಅರ್ಶಿನ ಪುಡಿ ತೊಗೊಂಡೆ. ಅರ್ಶಿನ ಪುಡಿ ಅದಕ್ಕೆ ಉಪ್ಪಿನಕಾಯಿ ಸೆಲೆಕ್ಟ್ ಮಾಡೋದೊಂದು ಹತ್ಬೇಕಲ್ಲ ನನಗೆ. ಉಪ್ಪಿನಕಾಯಿ ಯಾವ್ದು ತೊಗೊಲಿ, ಉಪ್ಪಿನಕಾಯಿ ಬೇರೆ ಖಾಲಿಯಾಗಿದ್ದು. ಯಾಕಂದ್ರೆ ಊಟಕ್ಕೆ ಉಪ್ಪಿನಕಾಯಿ ಇಲ್ಲಲ್ದ ಏನೂ ಆಗಂಗೇ ಇಲ್ಲ ಅದು. ನಾನು ಜಾಸ್ತಿ ಮಸಾಲೆ ರೈಸ್ ಅದು ಮಾಡ್ತೀನಲ್ಲ, ಅದ್ರ ಜೊತೆ ಉಪ್ಪಿನಕಾಯಿ ಬೇಕು ರೀ. ಅದ್ರ ಸಲುವಾಗಿ ನನಗೆ ಉಪ್ಪಿನಕಾಯಿ ಭಾಳ ಇಷ್ಟ. ಅದು ಯಾವ್ದು ತೊಗೋಲಿ ಅಂತ ನೋಡಾಗ ಮಿಕ್ಸ್ ಉಪ್ಪಿನಕಾಯಿ ತೊಗೊಂಡು. ನನ್ನ ಮಗಳು ಬೋರ್ಮಿಟ ತೊಗೊಳ್ಳು ಏನು ಹಾರ್ಲಿಕ್ಸ್ ತೊಗೊಳ್ಳು ಅನ್ಕೋತ ಅನ್ಕೋತ ನಮ್ಮ ಮತ್ತು ಹಾರ್ಲಿಕ್ಸ್ ತೊಗೊಂಡ್ಲು ಮುಂಜಾನೆ. ಈಗ ಆಕಿಗೆ ಬ್ಯಾಸ್ಗ್ಯಾಗ ರೀ ಹಾಲು ಕುಡಿಸ್ಲಾಕತ್ತೀವಿ. ಮೊದಲು ಯಾವಾಗ ಏನಾಗಿತ್ತು, ಚಳಿಗಾಲದಾಗ ಆಕಿಗೆ ಕುಡಿಸಿದ್ವಿ ಕಫ ಆಗಿಬಿಡ್ಲಾಕತ್ತಿತ್ತು. ಆಕಿಗೆ ಕಫ ಜಲ್ದಿನ ಆಗ್ತದೆ, ಅದಕ್ಕೆ ಹಾಲು ಬಂದ್ ಮಾಡಿದ್ದೀವಿ. ಈಗ ಬ್ಯಾಸ್ಗೆ ಐತ್ಲೆ ಹೆಂಗಾದ್ರೂ ಏನೂ ಆಗಂಗಿಲ್ಲ ಅಂತ ಆಕೆ ಹಾರ್ಲಿಕ್ಸ್ ತೊಗೊಂಡ್ಲು. ಮತ್ತು ಪುಳಿಯೋಗರೆ ಜೊತೆ ಆಫರ್ ಇತ್ತು, ಶಾವ್ಗೆ ಒಂದು ಪುಳಿಯೋಗರೆ ಜೊತೆ ಒಂದು ಶಾವ್ಗೆ ಆಫರ್ ಇತ್ತು, ಅದನ್ನೂ ನೋಡ್ಲಾಕತ್ತಿದ್ವಿ. ಆಯ್ತು ಆಯ್ತು, ನಾವು ಹೆಂಗಾದ್ರೂ ಯಾವಾಗಲೂ ಪುಳಿಯೋಗರೆ ತೊಗೊಂಡೆ ತೊಗೋತೀವ, ನಮ್ಮ ಮನೆಗೆ ಯಾವಾಗಲೂ ಪುಳಿಯೋಗರೆ ಬೇಕು. ಅದ್ರ ಸಲುವಾಗಿ ಅದನ್ನು ತೊಗೊಂಡೇವ್ರಿ ನೋಡಿರಿ. ಶಾವ್ಗಿನೂ ಬತ್ತು ಅದ್ರ ಜೊತೆ. ಮತ್ತು ಉಪ್ಪಿನಕಾಯಿ ತೊಗೊಂಡೆ, ಮಿಕ್ಸ್ ಉಪ್ಪಿನಕಾಯಿ ಚಲೋ ಅದಾವ ಉಪ್ಪಿನಕಾಯಿ. ಬಂದು ಟೇಸ್ಟ್ ಮಾಡಿ ನೋಡಿದೀವಿ ರೀ, ಮಸ್ತ್ ಇತ್ತು. ಹಿಂಗೆ ಸಂತೆ ಮಾಡ್ಕೋತ ಹೊಂಟಿವಿ ನೋಡ್ರಿ ಎಲ್ಲ ಥರ. ಒಂದು ತಿಂಗ್ಳಿಗೆ ಯಾವತ್ತೂ ಹೊಳ್ಳಿ ತಿರುಗಿ ನೋಡಬಾರ್ದು ಯಾವ ಅಂಗಡಿನೂ, ಆ ರೀತಿ ಸಂತೆ ಮಾಡ್ಕೊಂಡು ಹೋಗ್ಬಿಡ್ತೀವಿ ಒಂದು ತಿಂಗಳದಾಗ.
ಮುಗ್ದಾಕೈತ್ಲ. ಅದು ಏನು ತೊಗೊಂಡು ಅದು ಬೇಡ, ಅದಾವ ಮನ್ಯಾಗೆಲ್ಲ.
ತೋರಿಸಿ ನೋಡು ಚನ್ಮರ ಕೊಲ್ಹಾಪುರ.
ಚಹಾ ಪುಡಿ ಹಿಡಿದು, ಸಕ್ಕರೆ ಹಿಡಿದು, ಎಲ್ಲ ಸಾಬಾನು, ಸಾಬೂನು ಪುಡಿ, ಎಣ್ಣೆ, ಸಾಸ್ವೆ, ಜೀರಿಗೆ, ಎಲ್ಲ ಮಸಾಲೆ ಐಟಮ್ಗಳು ಇವನ್ನೆಲ್ಲ ತೊಗೊಂಡ್ಬಿಡ್ತೀವಿ ನಾವು.
ಅಲ್ಲ.
ಯಾಕಂದ್ರೆ ಅವೆಲ್ಲ ಬೇಕೇ ಬೇಕಾಗ್ತಾವಲ್ಲ ಯಾವಾಗಲೂ, ಅದ್ರ ಸಲುವಾಗಿ. ಹ್ಞೂ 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 ಸಾಕು ನಡ್ರಿ ನಿನ್ನ ಮನೆಗೇನು. ಐಸ್ ಕ್ರೀಮ ಲಾಸ್ಟ್ ಎಲ್ಲ ಬಿಲ್ ಆದ್ಮೇಲೆ, ಆ ಬಿಲ್ ಮಾಡುವಾಗ ಲಾಸ್ಟ್ ಐಸ್ ಕ್ರೀಮ್ ಬಿಲ್. ಕುರ್ಕುರಿ, ಹಾಂ, ಕುರ್ಕುರಿ ತಗೋ. ಕುರ್ಕುರಿ ಆಮೇಲೆ ತೊಗೊಳ್ತಾ. ಕುರ್ಕುರಿ ಭಾಳ ತಗೋಬೇಡ, ಐಸ್ ಕ್ರೀಮ್ ತಿನ್ನಾಕತ್ತ. ಏ ಕುಂಡ್ರು ಬೇಡ ನೀ ಏನು ಸಣ್ಣಕ್ಕೇನು. ಎಷ್ಟು ತೊಗೊಂಡು ಕುರ್ಕುರಿ?
ಚಾಕ್ಲೇಟ್ ತಗೊಂಡ.
ತೊಗೊಂಡ.
ಓ.
ಐಸ್ ಕ್ರೀಮ್ ತೊಗೊಳಕತ್ತ ಬಾ ಆಮೇಲೆ ಅಲ್ಲಿ.
ಐಸ್ ಕ್ರೀಮ್ ತಗೊಳಕ, ice cream, cone ice cream ತಗೊಳಕ.
ನಾವು ಬೇರೆ ಬೇರೆ ಥರ ಚಾಕ್ಲೇಟ್ ಅದಾವ.
70 ರೂಪಾಯಿ ಎರಡು.
70 ರೂಪಾಯಿಗೆ ಎರಡತ್ತ.
ಹ್ಞೂ, 70 ರೂಪಾಯಿ ಎರಡು. ಇದು ಬೇರೆ ಐತೆ ಮತ್ತು ಡಿಸೈನು.
ಹ್ಞೂ, ತಗೋ.
ಇದು ಡಿಸೈನ್ ಬೇರೆ ಐತಿ. ಅದಕ್ಕೆ ಸಣ್ಣ ಬೇಕಂದ್ರೆ ನಿಮ್ದು ನೋಡಿ, 50 ರೂಪಾಯಿಗೆ ಎರಡು.
ಎರಡು ದೊಡ್ಡ ತೊಗೊಂಬಿಡ. ಸೊಕಾಸ್ ಬಿತ್ತಿ.
ಇದ್ರ ನೋಡ್ಲಿ.
ಪಣ್ಣು, ಐಸ್ ಕ್ರೀಮ್ ತೊಗೊಳ. ಉಳ್ಳಾಗಡ್ಡಿ ಎಷ್ಟು ಹೆಂಗೆ ಕಿಲೋ ಅತ್ತ?
20 ರೂಪಾಯಿ ಕಿಲೋ. ನಾಸಿಕ್ ಈರುಳ್ಳಿ ಅಂತೀವಿ.
ಹೌದನ್ನ? ಮಾರ್ಕೆಟ್ನಾಗ ತುಟ್ಟಿದಾವನೀಗ?
ಹಾಂ, ಮಾರ್ಕೆಟ್ ಕಾಯಿಪಲ್ಲೆ ಮಾರ್ಕೆಟ್ 40 ರೂಪಾಯಿ ಕಿಲೋ ಅದಾವು.
ಬಜಾರ್ ಕಾಯಿಪಲ್ಲೆ ಮಾರ್ಕೆಟ್ ಅವು. ಹಾಂ,
ಇವು ನಾಸಿಕ್ ಈರುಳ್ಳಿ ಐತೆ, 20 ರೂಪಾಯಿ ಆಯ್ತು ಆಫರ್ನ್ಯಾಗ.
ಆಯ್ತು ಆಯ್ತು. ಆಕೆ ಐಸ್ ಕ್ರೀಮ್ ನೋಡಕತ್ತಾಳ ತಗೋ. ಹಾಂ, ತೊಗೊಂಬಿಡಿ ತೊಗೊಂಬಿಡಿ, ಇರ್ಲಿ. ಹಾಂ, ತಗೋ. ಯಾವ ತಗೋತಿ ಐಸ್ ಕ್ರೀಮ್? ಅನುಶ್ರೀಗೆ ಒಂದು ತಗೋಲ್ಲ. ಇಲ್ಲಾಂದ್ರೆ ಒಂದು ಫ್ಯಾಮಿಲಿ ಪ್ಯಾಕ್ ತೊಗೊಂಡು ಬಿಡು ನುಗಪ್ಪ. ಸುಮ್ಮರು ಇಡಲ್ಲಿ ಒಂದು ಫ್ಯಾಮಿಲಿ ಪ್ಯಾಕ್ ಚಲೋ ಐತಿ, ಇದೇ ಇರಲಿ. ಚಾಕ್ಲೇಟ್ದು ಸ್ವೀಟ್ ಇರ ಚಲೋ.
ಪಿಸ್ತಾ ಅದ, ಬಟರ್ ಸ್ಕಾಚ್ ಅಷ್ಟ ಫ್ರೀ ಫ್ರೀ ಏನ್ರಿ ಇದು?
ಏನತ್ತ?
ಎಕ್ಸ್ಟ್ರಾ ಐತಿ 50%.
ಮನಿಗೆ ಹೋಗ್ಬಿಡ್ದೇನು, ಅಳಕ್ ನೀರು ಆಗಂಗಿಲ್ಲ ಮತ್ತೆ.
ಈಗ ಜಾಸ್ತಿ ಯಾವ್ದು ಸೇಲ್ ಆಗ್ಬಿಡ್ತಿದ್ರ?
ನೋಡ್ರಿ, ತಿಂಗಳ ಸಂತಿ ಮಧ್ಯಾಹ್ನ ಮುಗಿಸ್ಕೊಂಬಂದೆವು. ಮಧ್ಯಾಹ್ನ ಮುಗಿಸ್ಕೊಂಡ್ ಬಂದ ಬಳಕ ಈಗ ತೆಗೆದಿಡು ಕಾರ್ಯಕ್ರಮ. ಪಟ ಪಟ ಇನ್ನೆಲ್ಲ ಎಲ್ಲ ತಂದಿಟ್ರೆ ಹಾಲ್ನಾಗ ಹಂಗೆ ಎಲ್ಲ ಇದನ್ನ ಆಗಿಬಿಡ್ತದೆ. ಬರೀ ಹರ್ವಾಕಿದಂಗೆ ಇಟ್ಕೊಂಡು ಕುಂಡ್ರದು ಯಾಕತ್ತದ. ಬರ ಬರ ಸೇರಿ ನಮ್ಮ ತಂಗಿನೂ ತೆಗಿಲಕತ್ಲು. ಯಾಕಂದ್ರೆ ನಾ ಈ ಕಡೆ ಅಡ್ಗೆ ಮಾಡ್ಲಕತ್ತೀನಿ, ಮಧ್ಯಾಹ್ನ ಅಡ್ಗೆ ರೀ. ಆಕಿ ಎಲ್ಲ ಡಬ್ಬ್ಯಾಗ ಆಕಿನೂ ನಮ್ಮ ಯಜಮಾನ್ರು ನನ್ನ ಮಗ ಅದು ಒಟ್ರು ಸೇರಿ ತೆಗಿಲಕತ್ರು. ನಾ ಈ ಕಡೆ ಅಡ್ಗೆ ಮಾಡ್ಲಕತ್ತೀನಿ ಎಲ್ಲರಿಗೆ ಊಟಕ್ಕೆ. ಅವರು ಬಂದಿದ್ರಲ್ಲ ಕಾಲೇಜ್ ನಿಂತ್ರದು, ಅದಕ್ಕೆ ಪಟ ಪಟ ನಾ ಅಡ್ಗೆ ಮಾಡ್ಲಕತ್ತೀನಿ, ಅವರು ಪಟ ಪಟ ಸಂತೆ ತೆಗೆದಿಡ್ಲಕತ್ರು. ಇದೇ ಇವತ್ತಿನ ನಮ್ದು ಲಾಗ್ ರೀ. ನಿಮ್ಗೆ ಹೆಂಗೆ ಅನಿಸ್ತು, ಇಷ್ಟ ಆಯಿತು ಇಲ್ಲೋ ಅಂತಂದು ಕಮೆಂಟ್ ಮಾಡಿರಿ. ನಂದು ಇದು ತಿಂಗಳದ ಸಂತಿ ಈ ರೀತಿ ಮಾಡಿಬಿಡ್ತೀವಿ ನಾವು. ಯಾಕಂದ್ರೆ ವಾಪಸ್ ಹಗಲೇ ಮುಗಲೇ ನಿಮ್ಗೆ ಗೊತ್ತಲ್ಲ, ಹಗಲೇ ಮುಗಲೇ ಹೇಳೋಟಿಗೆ ಮನ್ಯಾಗ ಗಂಡು ಮಕ್ಳಿಗೆ ಎಷ್ಟು ಸಿಟ್ಟು ಬರ್ತದೆ, ಒಮ್ಮೆ ಹೇಳಕ್ಕೆ ಬರಂಗಿಲ್ಲ ನಿನಗತ್ತಾರು. ಅದಕ್ಕೋಸ್ಕರ ನಾವು ಏನು ಮಾಡ್ತೀವಿ, ಒಮ್ಮೆ ಎಲ್ಲ ರೀತಿ ಸಂತಿ ಮಾಡಿಬಿಡ್ತೀವಿ. ಇದು ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಿಂಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. Thank you so much. ನಿಮ್ಮ ಸಪೋರ್ಟಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಧನ್ಯವಾದಗಳು.